KRS ಪಕ್ಷಕ್ಕೆ, KRS ಪಕ್ಷಕ್ಕೆ.
ಆ ಕಡೆ ಒಬ್ರು ಟಿ ಶರ್ಟ್ ಹಾಕೊಂಡಿರೋರು ಒಬ್ರು ಬನ್ರಿ ಈ ಕಡೆ.
ದೊಡ್ಡಬಳ್ಳಾಪುರ
ಅಣ್ಣ, ನೀವು ಒಳಗಡೆ ಬನ್ನಿ, ಇಲ್ಲ ಅಲ್ಲೇ ಜಾಯಿನ್ ಆಗಿ.
ಲೈವ್ ಮಾಡ್ತಾ ಇದೀಯ? ಹುಡುಗರ ಇಲ್ಲಿ ಕೊಡ, ಇವ್ರು ಸಾಹೇಬ್ರವರೇ ಮಾಡ್ತಾರೆ.
ದೊಡ್ಡಬಳ್ಳಾಪುರ ತಾಲೂಕಿನ
ಕೊಡೋಣ ಕೊಡೋಣ, ನಾನು ಮಾಡ್ತೀನಿ.
ಅದು ಒಂದು ಸ್ವಲ್ಪ ಹಿಂಗ್ ಹಿಂಗ್ ತೋರಿಸಿ, ಇದು ಹಿಂಗ್ ಕೊಡ್ತಾ ಇರೋಂಗೆ ಈ ತರ ಹಿಂಗೆ ಕೊಟ್ಟಿದ್ವಿ, ಅವ್ರೇನು ಇದು ಮಾಡಿಲ್ಲ ಅನ್ನೋಂಗೆ.
ಎಲ್ಲಿದ್ಯಪ್ಪ?
ದೊಡ್ಡಬಳ್ಳಾಪುರ ತಾಲೂಕಿನ ಎಲ್ಲ ನನ್ನ
ಬಸ್ ಅಲ್ಲ ಇಲ್ಲ, ಹಿಂಗೆ ತೋರಿಸ್ರಿ.
ಬರಲಿ.
ಬೋಲೋ ಭಾರತ್ ಮಾತಾ ಕೆ, ಬೋಲೋ ಭಾರತ್ ಮಾತಾ ಕೆ. KRS ಪಕ್ಷಕ್ಕೆ, KRS ಪಕ್ಷಕ್ಕೆ.
ಕೊಡಲಿ ಅಷ್ಟೇ.
ಸನ್ಮಾನ್ಯ ದೊಡ್ಡಬಳ್ಳಾಪುರ ತಾಲೂಕಿನ ಸಾರ್ವಜನಿಕ ಬಂಧುಗಳೇ, ಇವತ್ತು ನಾವು KRS ಪಕ್ಷದ ವತಿಯಿಂದ ನಮ್ಮ ತಾಲೂಕು ಆಡಳಿತಕ್ಕೆ, ನಮ್ಮ ತಾಲೂಕು ಆಡಳಿತದ ಗಮನ ಸೆಳೆಯಕ್ಕೋಸ್ಕರ ಇವತ್ತು ನಾವು ಈ ಒಂದು ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೇವೆ.
ಬನ್ನಿ ಸರ್ ಹಿಂದೆ.
ಇದೇನಂದ್ರೆ, ಈ ನಮ್ಮ ತಾಲೂಕಲ್ಲಿ ಸಾಕಷ್ಟು ಕೆರೆ, ಕುಂಟೆ, ರಾಜಕಾಲುವೆ, ಗೋಮಾಳ, ಗುಂಡುತೋಪು ಇತ್ಯಾದಿ ಹಲವಾರು ನಮ್ಮ ಸಾರ್ವಜನಿಕರ ಆಸ್ತಿಗಳು ಭೂಗಳ್ಳರ ಪಾಲಾಗಿ, ಈ ಭೂಗಳ್ಳರಿಗೆ ಸಹಾಯವಾಗಿ ಬೆನ್ನೆಲುಬಾಗಿ ನಿಂತಿರ್ತಕ್ಕಂಥ ಈ ಭ್ರಷ್ಟ ಆಡಳಿತ, ಅದು ರಾಜಕಾರಣಿನೇ ಆಗಿರ್ಬೋದು, ಇಲ್ಲ ಸಂಬಳ ಪಡಿತಾ ಇರ್ತಕ್ಕಂಥ ಸರ್ಕಾರಿ ನೌಕರನೇ ಆಗಿರ್ಬೋದು. ಅಂದರೆ ಇವತ್ತು ನಾವು ಬಂದಿರತಕ್ಕಂಥ ವಿಚಾರ, ದೊಡ್ಡಬಳ್ಳಾಪುರ ತಾಲೂಕು ದೊಡ್ಡಬೆಳವಂಗಲ ಹೋಬಳಿಯ ಕೋಲಿಗೆರೆ ಗ್ರಾಮದ ಸರ್ವೆ ನಂಬರ್ 46ರಲ್ಲಿ ಒಂದು 200 ಎಕರೆಯಷ್ಟು ಕೆರೆ ಇದೆ. ಆ ಕೆರೆ ಅಂಗಳನ ನೋಡಿ, ಇದು ಕೆರೆ ಅಂಗಳದ ಒಂದು ನಕ್ಷೆ. ಈ ಕೆರೆ ಅಂಗಳದ ಇದೊಂದು ನಕ್ಷೆ ಇಲ್ಲಿದೆ ಅಂತ ತಗೊಂಡಿದ್ದೀವಿ. ಇದರ ಪರವಾಗಿ ಅದೇ ಗ್ರಾಮದ ನಮ್ಮ KRS ಪಕ್ಷದ ವೀರ ಸೇನಾನಿ ಗೋವಿಂದರಾಜರವರು ಸತತವಾಗಿ ಈ ನಮ್ಮ ರಾಜ್ಯದ ರಾಜ್ಯಪಾಲರಿಂದ ಹಿಡಿದು, ಗ್ರಾಮ ಪಂಚಾಯಿತಿ ಮಟ್ಟದವರೆಗೆ ಪ್ರತಿಯೊಬ್ಬ ಅಧಿಕಾರಿಗಳಿಗೆ, ಪ್ರತಿಯೊಬ್ಬ ಜನಪ್ರತಿನಿಧಿಗಳಿಗೆ ಇಷ್ಟು ಪ್ರತ್ಯವ್ಯವಹಾರ ಮಾಡಿದ್ದಾರೆ. ಅದರಲ್ಲಿ ಕೆರೆ ಸಂರಕ್ಷಣೆ ಮತ್ತು ಅಭಿವೃದ್ಧಿ ಪ್ರಾಧಿಕಾರ ಇದರ ವತಿಯಿಂದ ಇವರು 23-11-2023ರಲ್ಲಿ DC ಅವರಿಗೆ ಒಂದು ಲೆಟರ್ ಕೂಡ ಹಾಕಿರ್ತಾರೆ, ಇದ್ರ ಬಗ್ಗೆ ಕ್ರಮ ಕೈಗೊಳ್ಳಿ ಅಂತ. ಇದ್ರ ಬಗ್ಗೆ ಯಾರು ಚಕಾರ ಎತ್ತಲ್ಲ ಇವರು. ಇವರು ಏನಂದ್ರೆ, ಯಾವನು ಭೂಗಳ್ಳ ಇದ್ದಾನೆ ಅವನು ಬಂದು ಜಾಗ ಹುಡ್ಕೊಂಬಂದು ನನಗೆ ಕೆಲಸ ಮಾಡಿಕೊಡಿ ಅಂದ್ರೆ ಅವ್ರ ಮನೆಗೆ ಕರೆಸ್ಕೊಂಡು, ಇಲ್ಲ ಇವರೇ ಅವರ ಮನೆಗೆ ಹೋಗಿ ಕುತ್ಕೊಂಡು ಕೆಲಸ ಮಾಡಿ ಖಾತೆ ಮಾಡ್ತಕ್ಕಂಥ ಒಂದು ಪರಿಪಾಠ ಇದು. ಈಗ ಇವತ್ತು ನಾವು ಈಗಾಗಲೇ ನಮ್ಮ ರಾಜ್ಯದಲ್ಲಿ ಕುಡಿಯೋ ನೀರಿಗೆ ಅಭಾವ ಅಂತ ಎಲ್ಲ ಒದ್ದಾಡ್ತಾ ಇದೀವಿ. ಇವತ್ತು ನಾವು ಇದೇ ಥರ ನಮ್ಮಲ್ಲಿ ಇದ್ದಂಥ ಕೆರೆ ಕುಂಟೆಗಳು, ರಾಜಕಾಲುವೆಗಳು, ರಸ್ತೆಗಳು ಎಲ್ಲ ಮುಚ್ಕೊಂಡ್ಬಂದ್ರೆ ಮುಂದೆ ನಮ್ಗೆ ಕುಡಿಯೋಕೆ ನೀರಲ್ಲಿ ಸಿಗುತ್ತೆ ನಮಗೆ. ಎಲ್ಲೆಲ್ಲಿ ನೋಡಿ ಕಾಂಕ್ರೀಟ್ ಕಾಡುಗಳು, ನೀವೆಲ್ಲೇ ನೋಡ್ರಿ. ಮೊನ್ನೆ ಒಂದು ಮುಂಚೆ ಇದ್ದಂಥ ತಹಶೀಲ್ದಾರರಿಗೆ ನಾವು ದೊಡ್ಡಬಳ್ಳಾಪುರ ಕಸಬಾ ಪಾಲಂಜೋಗಳ್ಳಿಯ ಸರ್ವೆ ನಂಬರ್ 21ರ ಬಗ್ಗೆ ಒಂದು ಕಮೆಂಟ್ ಕೊಟ್ಟಿದ್ವಿ. ಆ ಅಮ್ಮ ಅದನ್ನು ಸರ್ಕಾರಕ್ಕೆ ಮುಟ್ಗೋಲು ಹಾಕೋಬೇಕು ಅಂತ ಲೆಟರ್ ಕೂಡ ಹಾಕಿದ್ರು. ಅದ್ರ ಜೊತೆಯಲ್ಲಿ ರೋಜಪುರದ ಸರ್ವೆ ನಂಬರ್ 6ರ ಬಗ್ಗೆ ಕೂಡ ನಾವು ಕಂಪ್ಲೇಂಟ್ ಮಾಡಿದ್ವಿ. ಸರ್ವೆ ನಂಬರ್ 6 ಕೋಟ್ಯಾಂತರ ರೂಪಾಯಿ ಬೆಲೆ ಬರ್ತಕ್ಕಂಥ ಜಾಗ ಅದು, 6 ಎಕರೆ. ಇದ್ರ ಬಗ್ಗೆ ಕೂಡ ನಾವು ಕಂಪ್ಲೇಂಟ್ ಮಾಡಿದ್ವಿ. ಪಾಪ ಆ ಮಹಾತಾಯಿ ಸಾಕಷ್ಟು ಪ್ರಯತ್ನ ಪಟ್ಟರು. ಆದರೆ ಅವರ ಕೈ ಕೆಳಗಡೆ ಇದ್ದಂಥ ಒಬ್ಬ ರೆವಿನ್ಯೂ ಇನ್ಸ್ಪೆಕ್ಟರ್ ರಿಪೋರ್ಟ್ ಕೊಡಲಿಲ್ಲ ಆ ಅಮ್ಮನಿಗೆ ಕೊನೆವರೆಗೆ. ಆ ಅಮ್ಮ ಟ್ರಾನ್ಸ್ಫರ್ ಆದಾಗ ನಾವು ಕೇಳಿದ್ವಿ, ಒಬ್ಬ ರೆವಿನ್ಯೂ ಇನ್ಸ್ಪೆಕ್ಟರ್ ರಿಪೋರ್ಟ್ ಕೊಡಲಿಲ್ಲ ಅವರಿಗೆ. ಇಂಥ ಭ್ರಷ್ಟ ವ್ಯವಸ್ಥೆ ಇದು. ಇದೇ ವ್ಯವಸ್ಥೆ ಹಿಂಗೆ ಕಂಟಿನ್ಯೂ ಆದರೆ ನಮಗಾಗಲಿ ನಿಮಗಾಗಲಿ, ನಾವೇನೋ ಇದು ಸ್ವಲ್ಪ ದಿನ ಇರ್ತೀವಿ, ಮುಗ್ದೋಗ್ಬಿಡುತ್ತೆ ನಮ್ಮ ಕತೆ. ಮುಂದಿನ ಪೀಳಿಗೆಗೆ, ಮುಂದಿನ ಒಂದು ಸಂತತಿಗೆ ಎಲ್ಲೂ ಕುಡಿಯೋಕೆ ನೀರು ಸಿಗೋದಿಲ್ಲ ನಿಮ್ಗೆ. ಇದ್ರ ಬಗ್ಗೆ ಇವತ್ತು ನಾವು ತಾಲೂಕು ಕಚೇರಿಗೆ ಹೋಗಿ ಈ ಒಂದು ಮನವಿಯನ್ನು ಕೊಡಬೇಕು ಅಂತ ನಾವು ಹೊರಟಿದ್ವಿ. ಆದರೆ ಇಲ್ಲೊಂದು ಸರ್ಕಾರಿ ಕಾರ್ಯಕ್ರಮ ಈ ಬಿಂದಲ್ಲಿ ಇರೋದ್ರಿಂದ, ಹಾಗೆ ನಮ್ಮದೊಂದು ಪತ್ರಿಕಾಗೋಷ್ಠಿ ಕೂಡ ಇಲ್ಲೇ ಇರೋದ್ರಿಂದ ತಹಶೀಲ್ದಾರ್ ಇಲ್ಲಿ ಬರ್ತಾರಂತೆ. ತಹಶೀಲ್ದಾರ್ಗೆ ಈ ಒಂದು ಮನವಿನ ಕೊಟ್ಟು, ಈ ಮನವಿ ಇದನ್ನ ಸಾಮಾನ್ಯ ಅಂತ ಪರಿಗಣಿಸ್ಕೊಂಬಾರ್ದು, ಯಾರೇ ಆಗಿರಲಿ, ಯಾರೇ ಅಧಿಕಾರಿ ಆಗಿರಲಿ. ಇದು ನಮ್ಮ KRS ಪಕ್ಷದಿಂದ ಕೊಡ್ತಿರ್ತಕ್ಕಂಥ ಮನವಿ ಇದು. ನಾವು ಒಂದು ಸರಿ ಹೆಜ್ಜೆ ಇಟ್ಟ ಮೇಲೆ ಅದು ಏನೇ ಆಗಲಿ ಅದನ್ನ ಪೂರ್ತಿ ಮಾಡೋರಿಗೆ ಬಿಡುವಂಥ ಜನ ಅಲ್ಲ ನಾವು. ಹಾಗಾಗಿ ಈ ಒಂದು ಅರ್ಜಿನಲ್ಲಿ ನಾವು ಬರೆದಿದ್ದೀವಿ, ಒಂದು ಈಗ ಕೋಲಿಗೆರೆ ಗ್ರಾಮದ ಕೆರೆ ಒಂದು ಉಲ್ಲೇಖ ಮಾಡಿದ್ದೇವೆ. ಅದರ ಜೊತೆಯಲ್ಲಿ ಈ ತಾಲೂಕಲ್ಲಿ, ಈ ತಾಲೂಕಿನ ಆಡಳಿತದಲ್ಲಿ ರೆವಿನ್ಯೂ ಇಲಾಖೆಯಲ್ಲಿ ಪ್ರತಿಯೊಂದು ಗ್ರಾಮಕ್ಕೆ ಒಬ್ಬ ಗ್ರಾಮ ಲೆಕ್ಕಾಧಿಕಾರಿ ಇರ್ತಾನೆ. ಗ್ರಾಮ ಲೆಕ್ಕಾಧಿಕಾರಿ ಕೆಲಸ ಏನು? ಗ್ರಾಮ ಕಾಪಾಡ್ತಕ್ಕಂಥದ್ದು ಒಂದು ಜವಾಬ್ದಾರಿ. ಅವನ ಮೇಲೆ ಇನ್ನೊಬ್ಬ ರೆವಿನ್ಯೂ ಇನ್ಸ್ಪೆಕ್ಟರ್, ತಹಶೀಲ್ದಾರು, ಆಳು ಮೂಳು ಎಲ್ಲ ಇದ್ದೀರಿ. ನೀವು ಏನ್ ಕೆಲಸ ಮಾಡ್ತಾ ಇದ್ದೀರಾ? ಪ್ರತಿಯೊಬ್ಬ ಗ್ರಾಮ ಲೆಕ್ಕಾಧಿಕಾರಿಗಳು, ನೀವೇನು ತಹಶೀಲ್ದಾರ್ ಇದ್ದೀರಾ ಇವತ್ತು, ನಮ್ಮ ದೊಡ್ಡಬಳ್ಳಾಪುರ ತಾಲೂಕಿನ ದಂಡಾಧಿಕಾರಿಗಳು ಏನಿದ್ದೀರಾ ಇವತ್ತು, ನೀವು ನಿಮ್ಮ ಅಡಿಯಲ್ಲಿ ಕೆಲಸ ಮಾಡ್ತಕ್ಕಂಥ ಪ್ರತಿಯೊಬ್ಬ ಗ್ರಾಮ ಲೆಕ್ಕಾಧಿಕಾರಿಗೆ ಅವರವರ ಗ್ರಾಮ ವ್ಯಾಪ್ತಿನಲ್ಲಿ ಇರ್ತಕ್ಕಂಥ ಸರ್ವೆ ನಂಬರ್ಗಳು ಎಷ್ಟಿದ್ದಾವೆ, ಆ ಸರ್ವೆ ನಂಬರ್ಗಳಲ್ಲಿ ಕೆರೆ, ಕುಂಟೆ, ಕಾಲುವೆ, ಗುಂಡುತೋಪು, ಗೋಮಾಳ ಇತ್ಯಾದಿ ಸರ್ಕಾರಿ ಭೂಮಿಗಳೇನಿದ್ದಾವೆ ಅದರದ ಪೂರ್ತಿ ವಿವರ ಬೇಕು. ಈ ವಿವರಗಳನ್ನ ಪ್ರತಿಯೊಂದು ಗ್ರಾಮದ ಹೆಬ್ಬಾಗಿಲಲ್ಲಿ ಹಾಕ್ಬೇಕು. ಪ್ರತಿಯೊಂದು ಗ್ರಾಮಗಳ ಹೆಬ್ಬಾಗಿಲಲ್ಲಿ ಈ ಒಂದು ನಕ್ಷೆನ ಪ್ರೊಡ್ಯೂಸ್ ಮಾಡಬೇಕು, ಪ್ರಕಟ ಮಾಡ್ಬೇಕು ಅವರು. ಈ ಕೆಲಸನ ನಮ್ಮ ತಾಲೂಕು ದಂಡಾಧಿಕಾರಿಗಳು ದಯಮಾಡಿ ಮಾಡಬೇಕು. ಇದರಿಂದ ನಮ್ಮ ಸಾರ್ವಜನಿಕರ ಆಸ್ತಿಗಳನ್ನ ಉಳಿಸ್ಕೊಳ್ಳೋಕೆ ಸಹಾಯ ಮಾಡುತ್ತಿದ್ದು.
ಸನ್ಮಾನ್ಯ ನಾಗರಿಕರೇ, ನಾನು ಸುಮಾರು ಸರಿ ಪ್ರತಿಭಟನೆ ಮಾಡುವಾಗ ಹೇಳ್ಕೊತೀನಿ, ಯಾವುದೇ ಒಂದು ಸಂಘ ಸಂಸ್ಥೆ ಒಂದು ಪ್ರತಿಭಟನೆ ಮಾಡ್ತಾ ಇದ್ರೆ ಅದು ನಮ್ಮದಲ್ಲ, ನಮಗಿದಕ್ಕೆ ಸಂಬಂಧ ಇಲ್ಲ, ಇದು ಯಾರೋ ಆ ಪಕ್ಷದಲ್ಲಿ ಮಾಡ್ತಾನೆ, ಯಾರೋ ಆ ಸಂಸ್ಥೆಯಲ್ಲಿ ಮಾಡ್ತಾನೆ, ಆ ಸಂಘದಲ್ಲಿ ಮಾಡ್ತಾನೆ ಅಂತ ಆ ಕಡೆ ಮುಖ ಮುಖ ಹೋಗ್ತೀರ ನೀವು. ಯಾರು ಸ್ವಂತಕ್ಕಾಗಿ ಪ್ರತಿಭಟನೆ ಮಾಡೋದಿಲ್ಲ. ಇವತ್ತು ನಾವು ಮಾಡ್ತಿರ್ತಕ್ಕಂಥ ಈ ಒಂದು ಪ್ರತಿಭಟನೆ ಕೂಡ ಅಷ್ಟೇ, ನಮಗಾಗಿ ಏನೂ ಇಲ್ಲ. ಸಾರ್ವಜನಿಕರು ಮುಂದಿನ ಪೀಳಿಗೆಗಳಿಗೆ ನಮ್ಮ ಸರ್ಕಾರಿ ಸವಲತ್ತು ಉಳಿಸ್ಬೇಕು ಅನ್ನೋದು ನಮ್ಮ ಒಂದು ಧ್ಯೇಯ. ಇದೇ ರೀತಿ ತಾಲೂಕು ಆಫೀಸ್ ಮುಂದೆ ಆಗಲಿ, ಬೇರೆ ಕಡೆ ಆಗಲಿ, ಯಾರೇ ಒಂದು ಸಂಘ ಸಂಸ್ಥೆ ಪ್ರತಿಭಟನೆ ಮಾಡ್ತಾ ಇರ್ಬೇಕಾದ್ರೆ ಸಾರ್ವಜನಿಕರು ದಯಮಾಡಿ ಏನು ಅಂತ ಕೇಳಿ ಅವ್ರಿಗೆ ಸಹಾಯ ಮಾಡಿ, ಹೋರಾಟಗಾರರಿಗೆ ಸಪೋರ್ಟ್ ಮಾಡಿ. ಅವತ್ತು ನೀವು ಉಳಿತೀರಾ, ನಾವು ಉಳಿತೀವಿ, ದೇಶ ಉಳಿಯುತ್ತೆ. ಇಲ್ಲ ಅಂದ್ರೆ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಕೇವಲ ಒಂದು 20 ಕುಟುಂಬಗಳು, ಕೇವಲ ಬರೀ 20 ಕುಟುಂಬಗಳು, ಗುಲ್ಬರ್ಗಾದಿಂದ ಮೈಸೂರುವರೆಗೆ ನೀವು ಲೆಕ್ಕ ಹಾಕೊಂಡ್ರೆ 20 ಕುಟುಂಬಗಳು ಮಾತ್ರ ನಮ್ಮನ್ನು ಆಳ್ತಾ ಇರೋದು ಇವತ್ತು ನಾವು. ಅವರು, ಅವ್ರ ಮಕ್ಕಳು, ಅವ್ರ ಮೊಮ್ಮಕ್ಕಳು, ಅವ್ರ ಸೊಸೆಗಳು, ಇಷ್ಟಕ್ಕೆ ಅಧಿಕಾರ ಸೀಮಿತ. ಇದಕ್ಕಾಗಿ ನಮಗೆ ಪ್ರಜಾಪ್ರಭುತ್ವ ಬೇಕಿತ್ತ? ನಮ್ಗೆ ಪ್ರಜಾಪ್ರಭುತ್ವದಲ್ಲಿ ಪ್ರತಿಯೊಬ್ಬ ಪ್ರಜೆನೂ ನಾಯಕನೇ, ಪ್ರತಿಯೊಬ್ಬ ಪ್ರಜೆನೂ ಲೀಡರ್ ಆಗ್ಬೇಕು. ಇದು ನಮ್ಮ KRS ಪಕ್ಷದ ಧ್ಯೇಯ. ನಮ್ಮ KRS ಪಕ್ಷದಲ್ಲಿ ಯಾರು ಗುಲಾಮರಿಲ್ಲ, ಇಲ್ಲಿ ಪ್ರತಿಯೊಬ್ಬರು ಲೀಡರ್ಗಳೇ. ಇಲ್ಲಿ ನಾವು ಯಾವುದೇ ಸಮಸ್ಯೆನ ಪರಿಹಾರಕ್ಕಾಗಲಿ, ಯಾವ ಸಮಸ್ಯೆ ಕೇಳಕ್ಕೆ ಆಫೀಸ್ಗಳು ಹೋದಾಗ ಗುಂಪು ಗುಂಪಾಗಿ ನಾವ್ಯಾರು ಹೋಗಲ್ಲ. ನಾವು ಹೇಳ್ಕೊಡೋದೇ ಹಂಗೆ, ಇಂಡಿವಿಜುವಲ್ ಹೋಗ್ರಿ, ಜೊತೆನಲ್ಲಿ ಕ್ಯಾಮ್ರಾ ಇಟ್ಕೊಂಡು ಹೋಗ್ರಿ, ಆದ್ರೆ ಒಬ್ಬರ ಇಬ್ಬರು ಜೊತೆಲಿ ಇಟ್ಕೊಂಡು ಹೋಗ್ರಿ. ಯಾಕೆಂದ್ರೆ ವ್ಯವಸ್ಥೆ ಬಹಳ ಬಹಳ ಹದಗೆಟ್ಟೋಗಿದೆ ಇದು, ನಮ್ಮವರೇ ನಮ್ಗಾಗಲ್ಲ. ಹಂಗಿರುವಾಗ ಪ್ರತಿಯೊಬ್ಬ KRS ಸೈನಿಕ ಒಬ್ಬೊಬ್ಬನೇ ಹೋಗ್ತಾನೆ. ಈ ಒಂದು ಹಳದಿ ಟಿ ಶರ್ಟ್ ನೋಡಿದ್ರೆ ಇವತ್ತು ಸಮಾಜದಲ್ಲಿ ಸಾಕಷ್ಟು ಬದಲಾವಣೆಗಳಾಗಿದ್ದಾವೆ. ಇದೇ ಬದಲಾವಣೆ ಪ್ರತಿಯೊಬ್ಬ ನಾಗರಿಕರಲ್ಲಿ ಬರಬೇಕು. ಯಾರೋ ಒಬ್ಬ ರಾಜಕೀಯ ನಾಯಕ ಬರ್ತಾನೆ ಎಲೆಕ್ಷನ್ ಟೈಮಲ್ಲಿ, ಏನೋ ಅವನೇನೋ ಒಂದು ಸ್ವಲ್ಪ ದಿನ ನಿಮ್ಮನ್ನ ಫೀಡ್ ಮಾಡ್ತಾನೆ ಅಷ್ಟೇ ಅವನು, ಆಮೇಲೆ ನಿಮ್ ಕಡೆ ತಿರುಗಿ ನೋಡೋದಿಲ್ಲ. ಇಂಥವ್ರ ಕೈಲಿ ರಾಜ್ಯ ಕೊಟ್ಟು ದೇಶ ಕೊಟ್ಟು ಇವತ್ತು ನಾವು ಒದ್ದಾಡ್ತಾ ಇದೀವಿ ಇವತ್ತು ನಾವು. ಹೀಗಾಗಿ ಹೇಳ್ತಾ, ದಯಮಾಡಿ ಎಲ್ಲಾ ಸಾರ್ವಜನಿಕರು ನಿಮ್ಮ ನಿಮ್ಮ ವ್ಯಾಪ್ತಿಯಲ್ಲಿ, ನಿಮ್ಮ ನಿಮ್ಮ ಒಂದು ಏರಿಯಾಗಳಲ್ಲಿ, ನಿಮ್ಮ ನಿಮ್ಮ ಗ್ರಾಮಗಳಲ್ಲಿ ಎಲ್ಲೆಲ್ಲಿ ಈ ತರ ಆಗಿದೆ, ಎಲ್ಲೆಲ್ಲಿ ಈ ತರ ಭೂ ಕಬಳಿಕೆ ಆಗ್ತಾ ಇದೆ, ಅದನ್ನ ಸಾಧ್ಯವಾದಷ್ಟು ಮಟ್ಟಿಗೆ ಹೋರಾಟ ಮಾಡಿ. ಇಲ್ಲ ನಮಗಳ ಗಮನಕ್ಕೆ ತಗೊಂಬನ್ನಿ, ನಾವು ಅದಕ್ಕೆಂದೇ ಉಟ್ಕೊಂಡಿದೀವಿ, ಅದಕ್ಕಾಗಿ ಕೆಲಸ ಮಾಡ್ತೀವಿ ನಾವು ಅಂತ ಹೇಳ್ತಾ ಈ ಒಂದು ಮನವಿನ ತಹಶೀಲ್ದಾರ್ ಬರ್ತಾ ಇದ್ದಂಗೆ ಅವರು ಕೊಟ್ಬಿಟ್ಟು ನಮ್ಮ ಕಾರ್ಯಕ್ರಮನ ಮುಗಿಸ್ತೀವಿ. ಇನ್ನು ಮುಂದಕ್ಕೆ ದೊಡ್ಡಬಳ್ಳಾಪುರದಲ್ಲಿ ಸಾಕಷ್ಟು ರಸ್ತೆಗಳು ಅಕ್ವೈರ್ ಆಗಿದ್ದಾವೆ. ಅದಕ್ಕೆ ಎಕ್ಸಾಂಪಲ್ ಒಂದು ಹಳೆ ಮಧುಗಿರಿ ರಸ್ತೆ. ಮುಂದಿನ ಕಾರ್ಯಕ್ರಮ ಹಳೆ ಮಧುಗಿರಿ ರಸ್ತೆ ನಾವು ಕೈಗೆತ್ತಿಕೊಂತ ಇದ್ದೀವಿ. ಅಲ್ಲಿ ಯಾರ್ಯಾರು ಅಕ್ವೈರ್ ಮಾಡ್ಕೊಂಡಿದ್ದಾರೆ ಅದರ ಬಗ್ಗೆ ಆಡಳಿತ ಕಟ್ಟುನಿಟ್ಟಿನ ಕ್ರಮ ಕೈಗೊಂಡು ಸಾರ್ವಜನಿಕರಿಗೆ ಅನುಕೂಲ ಮಾಡಿಕೊಡ್ಬೇಕು ಅಂತ ಕೇಳ್ಕೊಂತೀನಿ. ಇಷ್ಟು ಹೇಳ್ತಾ ಈ ಒಂದು ಕಾರ್ಯಕ್ರಮಕ್ಕೆ ನನ್ನ KRS ಪಕ್ಷದ ಸೈನಿಕರು, ನಾವು ನಮ್ಮ ಸೈನಿಕರು ಯಾಕಂದ್ರೆ ನಮ್ಮ ಸೈನಿಕರು ಕರಿತೀವಿ ಅಂದ್ರೆ ಬೇರೆ ಪಕ್ಷಗಳಲ್ಲಿ ನನಗೆ ಗೊತ್ತಿಲ್ಲ, ಅವರ ದುಡ್ಡು ಕೊಟ್ಟು ಕರೆಸ್ತಾರೆ ಏನೋ ಗೊತ್ತಿಲ್ಲ. ನಮ್ಮ ಪಕ್ಷದ ಸೈನಿಕರು ಪ್ರತಿಯೊಬ್ಬರು ಅವರವರ ಸ್ವಂತ ಆಸಕ್ತಿಯಿಂದ ಸ್ವಂತ ಖರ್ಚಿನಲ್ಲಿ ಎಲ್ಲ ದುಡಿಮೆಯನ್ನು ಬಿಟ್ಟು ಬಂದಿರತಕ್ಕಂಥ ಎಲ್ಲ ಸೈನಿಕರು, ಒಬ್ಬೊಬ್ಬ ಸೈನಿಕ ಸಾವಿರ ಸಾವಿರ ಜನಕ್ಕೆ ಕೂಲಿಗಳು ಅಂತ ಹೇಳ್ದ ಎಲ್ಲ ನನ್ನ KRS ಪಕ್ಷದ ಸೈನಿಕರಿಗೆ ವಂದಿಸ್ತಾ ನಾನು ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ KRS.